ನೋಡಿರಿ ಫ್ರೆಂಡ್ಸ್, ಇದು ಎಷ್ಟು ಬುಕ್ಕ ಮಕ್ಕಳಿಗೆ, ಎಷ್ಟು 6ನೇ ಕ್ಲಾಸ್ ಮಕ್ಕಳಿಗೆ ಇಷ್ಟೊಂದು ಬುಕ್ಕ. ಜೀಪೆಲ್ಲ ಹರ್ದೋಗ್ಬಿಟ್ಟೈತೆ. ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಹರಿದ್ಬಿಟ್ಟೈತೆ ಇದೆಲ್ಲ. ನೀರಂತ ಆಗುವಂಥ ಇದು ದೋಸೆ ಫ್ರೆಂಡ್ಸ್. ಇದು ಯಾವುದಂದರೆ ಗೋಧಿ ದೋಸೆ, ಗೋಧಿ ಹಿಟ್ಟಿನ ದೋಸೆ. ಸಿಂಪಲ್ ಆಗಿರುತ್ತೆ, ದಿಢೀರಂತ ಆಗುತ್ತಾ, ಟೇಸ್ಟ್ ಆಗಿರುತ್ತೆ. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಉಪ್ಪು, ಖಾರ ಎಲ್ಲ ಹಾಕ್ಬಿಟ್ಟು, ಮಸಾಲೆ ಹಾಕ್ಬಿಟ್ಟು, ಗರಂ ಮಸಾಲೆ ಹಾಕ್ಬಿಟ್ಟಣ. ಸೊ ಹಾಕೋದಷ್ಟೇ ಇವಾಗ ದೋಸೆ. ದೋಸೆ ಬಿಸಿ ಬಿಸಿ ದೋಸೆ ರೆಡಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ದೋಸೆ ಅಂತ ಕರಿಬೇಕಾ, ಇದನ್ನೆಂತ ಏನಂತ ಕರಿಬೇಕು ಗೊತ್ತಿಲ್ಲ ಫ್ರೆಂಡ್ಸ್. ಅದು ಸ್ಮೂತಾಗಿರ್ತವೆ, ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಅನ್ಕೋತೀನಿ ಇದೆಲ್ಲ ಗೋಧಿ ದೋಸೆ ಮಾಡೋದು. ಸೊ ಬ್ಯಾಚುಲರ್ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ನೋಡಿ, ಸ್ಮೂತಾಗಿರುತ್ತೆ ತಿನ್ನೋಕ್ಕೆ ಅಷ್ಟೆ. ಅದು ಅಲ್ಲದೆ ನನ್ನ ಮಕ್ಕಳಿಗೆ ದೋಸೆ ಅಂದ್ರೆ ಇಷ್ಟ ಫ್ರೆಂಡ್ಸ್. ಅಕ್ಕಿ ದೋಸೆ ಆಗಲಿ, ರವಾ ದೋಸೆ ಆಗಲಿ, ಒಟ್ನಲ್ಲಿ ದೋಸೆ, ಇಡ್ಲಿ, ಪಡ್ಡು ಈ ಥರ ತಿನ್ನಬೇಕು ಅವರು, ಅದಿಷ್ಟ ಅವರಿಗೆ. ಇವನ್ನೆಲ್ಲ ನೋಡಿರಿ, ಮೆಣಸಿನ್ಕಾಯಿ ಎಲ್ಲ ಆರಿಸಿ ಹೋಗಿದ್ದಾರೆ, ನನಗೆ ಗೊತ್ತೈತೆ. ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ ಫ್ರೆಂಡ್ಸ್, ಎಲ್ಲಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೇ ಆಗಲಿಲ್ಲ. ಬೆಳಗ್ಗೆಯಿಂದ ಬುಕ್ಕಿಂಗ್ ತಗೊಳೋದಾಯ್ತು, ಮಧ್ಯಾಹ್ನ ಎಲ್ಲ ಒಂದು ಸ್ವಲ್ಪ ಕೆಲಸಗಳಾಯ್ತು, ಮತ್ತೊಂದು ಸ್ವಲ್ಪ ಬುಕ್ಕಿಂಗ್ ತಗೊಳೋದಾಗಿತ್ತು, ಒಂದು ಸ್ವಲ್ಪ ಅರಸ್ಪಟ್ಟಿಂದೆಲ್ಲ ಒಂದು ಸ್ವಲ್ಪ ಇದು ಆಗಿಬಿಟ್ಟಿತ್ತು, ಒಂದು ಪಾರ್ಸಲ್ ಇದೆಲ್ಲ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟಿತ್ತು. ಅದನ್ನಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗಿ ಅವ್ರು ತೊಗೊಂಡು ಹೋಗಿದ್ರು ಪಾರ್ಸಲ್ ಅವರು. ಹಂಗೆ ಅಂದ್ರೆ ಪ್ರೊಫೆಷ್ನಲ್ ಆಗ್ತೀವಲ್ಲ, ಅವ್ರು ತೊಗೊಂಡು ಹೋಗ್ಬಿಟ್ಟಿದ್ರು. ಅದ್ರದ್ದೇ ತಲೆ ಬಿಸಿಯಾಗಿ ಹೋಗ್ಬಿಟ್ಟಿತ್ತು. ಏಕೆಂದರೆ ಮೊನ್ನೆ ನಾವು ಹೋಲ್ಸೇಲ್ ಅವರಿಗೆ ಒಂದು 10,000ದ್ದು ಕಳಿಸ್ಕೊಟ್ಟಿದ್ವಿ. ಅದೇ ಬೇರೆ ಕಡೆ ಅಂದರೆ ರೊಟೇಷನ್ ಬೇರೆ ಕಡೆ ಅವ್ರು ಕನ್ಫ್ಯೂಸ್ ಮಾಡ್ಕೊಂಡು ತೊಗೊಂಡು ಹೋಗಿದ್ರೇನೋ, ಹಾಗಾಗಿ ಕನ್ಫ್ಯೂಸ್ ಆಗಿತ್ತು. ಅವರು ಬೇರೆ ಕಡೆ ಅದು ನಮ್ಗೆ ಏಕೆಂದರೆ ಟ್ರ್ಯಾಕಿಂಗ್ ID ಇರುತ್ತಲ್ಲ, ಟ್ರ್ಯಾಕ್ ಮಾಡ್ತಾ ಇರ್ತೀವಲ್ಲ, ಅದು ಲೊಕೇಶನ್ ತೋರಿಸ್ತಾ ಇರುತ್ತೆ, ಈ ಲೊಕೇಶನಲ್ಲಿ ಐತಿ ಅಂತೇಳಿ. ಆದರೆ ಸುಮಾರು ದಿವಸ ಆಗಿತ್ತಲ್ಲ, ನಾವು ಹಾಕಿಬಿಟ್ಟೆ ಮತ್ತು ಆಲ್ರೆಡಿ ಒಂದು 5 ದಿವಸ ಆಗಿತ್ತು. ಆದರೂ ಕೂಡ ಅವ್ರು ಇಲ್ಲೇ ಆಯಿತಾ ಬಿಜಾಪುರ, ಆದರೂ ಕೂಡ ಅವ್ರು ತಲುಪಿರಲೇ ಇಲ್ಲ. ಹಾಗಾಗಿ ಮತ್ತು ನಾವು ಎಲ್ಲ ಬೇರೆ ಕಡೆ ಎಲ್ಲ ವಿಚಾರಿಸ್ಕೊಂಡು ಅದನ್ನೆಲ್ಲ ಮತ್ತೆ ಸರಿ ಮಾಡ್ಕೊಂಡು ಅವ್ರ ಪಾರ್ಸಲ್ ತಲುಪಿಸೋ ವ್ಯವಸ್ಥೆ ಮಾಡಿದ್ವಿ. ತಲುಪ್ತು ಅವರಿಗೆ. ಮತ್ತು ಅವಾಗ ನಮ್ಗೆ ಸಮಾಧಾನ ಆಯಿತು ಫ್ರೆಂಡ್ಸ್. ಮತ್ತೆ ಒಂದು ಸ್ವಲ್ಪ ಆರ್ಡ್ರ್ ಬಂದಿದ್ದು, ಮತ್ತು ನಾನು ಕೂಡ ಸೀರೆನ ಆರ್ಡ್ರ್ ಮಾಡಿದ್ದೆ, ಅವು ಕೂಡ ಬಂದು. ಮತ್ತು ಇನ್ನು ಪ್ರೀ ಬುಕ್ಕಿಂಗ್ ತೊಗೊಂಡವ್ರಿಗೆಲ್ಲ ಇವತ್ತು ಡಿಸ್ಪ್ಯಾಚ್ ಅಂದರೆ ಎಲ್ಲ ಪ್ಯಾಕಿಂಗ್ ಮಾಡಿ ಬಿಟ್ಬಿಡೋಣ, ನಾಳೆಗೆ ಓಕೆ ಡಿಸ್ಪ್ಯಾಚ್ ಮಾಡಿದ್ರಾಯಿತು ಅಂತೇಳಿ. ಇವು ಕಾಫಿ ಬ್ರೌನ್ ಎಲ್ಲ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಸೇಲ್ ಆಗಿದ್ದು, ಮತ್ತು ನನಗೆ ಸಾಕಾಗಿರಲಿಲ್ಲ. ಫ್ರೀ ಬುಕ್ಕಿಂಗ್ ಎಲ್ಲ ತೊಗೊಂಡಿದ್ರು. ಇವೆಲ್ಲ ಶಾಪಲ್ಲಿ, ಅಣ್ಣವ್ರ ಶಾಪಲ್ಲಿ ಇರಲಿಲ್ಲ, ಹಾಗಾಗಿ ಬೇರೆ ಕಡೆ ಆರ್ಡ್ರ್ ಮಾಡಿದ್ದೆ ನಾನು. ಮತ್ತು ಇವತ್ತೇ ಬಂದಿದ್ದು ಇವು. ಮತ್ತು ಇವನ್ ಕೂಡ ಪಾರ್ಸಲ್ ಹೋಗಿ ತೊಗೊಂಬರ್ಬೇಕಾಗಿತ್ತು ನಾನು. ಇವತ್ತು ಹೋಮ್ ಡೆಲಿವರಿ ಕೂಡ ನಾನು ಮಾಡಿದ್ದೆ, ಬಟ್ ಅವು ಮನೆಗೆ ಬರಲಿಲ್ಲ ಕೆಲವೊಂದು ಸಂದರ್ಭಗಳಿಂದ. ಕೆಲವೊಂದು ಅಂದರೆ ಹಳ್ಳಿಗಳಿಗೆ ಬರಬೇಕಾದ್ರೆ ಸ್ವಲ್ಪ ಡಿಲೇ ಆಗಿಬಿಡ್ತೈತಿ. ಹಿಂಗೇನಾರ ಪ್ರೊಫೆಷ್ನಲ್ ಹಾಕಿದ್ರೆ ಒಂದು ಸ್ವಲ್ಪ ಇದಾಗ್ತೈತಿ, ಪೋಸ್ಟಿಗೆ ಹಾಕಿದ್ರೆ ಮನೆಗೆ ಬರ್ತಾವೆ. ಪೋಸ್ಟಿಂಗ್ ನಿಮ್ಗೆ ಗೊತ್ತೈತಿ ಇವಾಗ ಸರ್ವರ್ದು ಎಷ್ಟು ಪ್ರಾಬ್ಲಮ್ಸ್ ಬರಾಕತ್ತೈತಿ. ಹಂಗಾಗಿ ಸ್ವಲ್ಪ ನಾನು ಡಿಲೇ ಮಾಡಿದ್ರು ಅಂತ ಅಂದರೆ ಡಿಲೇ ಆಗ್ತೈತಿ ಇದಕ್ಕೆ ಪೋಸ್ಟಿಗೆ ಹಾಕಿದ್ರೆ, ಬಟ್ ಮನೆಗೆ ಬರ್ತಾವೆ, ಅದ್ರ ಡಿಲೇ ಭಾಳ ಆಗ್ತೈತಿ ಅನ್ನೋ ಕಾರಣಕ್ಕೆ ನಾವು ಪ್ರೊಫೆಷ್ನಲ್ ಅವ್ರ ಕಡೆನೇ ತರಿಸ್ಕೊಂಡಿದ್ದು. ಬಟ್ ಅದು ಒಂದೊಂದು ಕೆಲವೊಂದು ಹಳ್ಳಿಗೆ ಅವ್ರದ್ದು ಇದು ಇರಂಗಿಲ್ಲ. ಹಾಗಾಗಿ ನಾವು ಹೋಗಿ ಗುಳಗುಡಕ್ಕೆ ಹೋಗಿ ಇವನ್ನೆಲ್ಲ ಪಿಕ್ ಮಾಡ್ಕೊಂಡು ತೊಗೊಂಬಂದು ಮತ್ತು ಯಾರ್ಯಾರಿಗೆಲ್ಲ ಪಾರ್ಸಲ್ ಅದಾವು ಅವ್ರಿಗೆಲ್ಲ ಪ್ಯಾಕ್ ಮಾಡಾಕತ್ತೀವಿ. ಒಬ್ಬರೇ 2 ಸೀರೆ ಬುಕ್ ಮಾಡ್ಕೊಂಡಿದ್ರು. ಮತ್ತು ಒಂದು ಸ್ವಲ್ಪ ಕಾಫಿ ಬ್ರೌನು ಒಂದು 2-3 ಸಾರಿ ಬುಕ್ಕಿಂಗ್ ಮಾಡ್ಕೊಂಡಿದ್ರು. ಕಾಫಿ ಬ್ರೌನ್ ಅಂಕರು 6 ಕಲರ್ ಅಂದರೆ 6 ತರಿಸಿದ್ದೆ ನಾನು, ಅದರಲ್ಲಿ ಒಂದು ಇಲ್ಲ, ಎಲ್ಲವೂ ಬುಕ್ಕಿಂಗ್ ಆಗಿರೋದು ಆಲ್ರೆಡಿ. ಮತ್ತು ಅದ್ರಲ್ಲಿ ಜೊತೆ ವೈಟ್ ಬ್ಲೌಸ್ ಕೂಡ ತೊಗೊಂಡಿದ್ರು ಅವರು. ವೈಟ್ ಬ್ಲೌಸ್ ಕೂಡ ಹೋಲ್ಸೇಲ್ ಅವ್ರಿಗೆ ಎಷ್ಟು ಬೇಕು ನೋಡಿ, ವೈಟ್ ಬ್ಲೌಸ್ ಕೂಡ ನಾನು ಕೊಡ್ತಾನೆ. ಸೊ ಸಾಕಷ್ಟು ಜನ ಕೇಳಾಕತ್ತಿದ್ರಲ್ಲ, ಹಾಗಾಗಿ ಹೇಳತ್ತೀನಿ. ಒಬ್ಬರೇ ಪರ್ಪಲ್ ಕಲರು ಮತ್ತು ಒಂದು ಕಾಫಿ ಬ್ರೌನು. ಇಲ್ಲೇ ಇವರು ಜಮಖಂಡಿ ಅವ್ರು ಅನಿಸುತ್ತ ತೊಗೊಂಡಿದ್ರು, 2 ಸಾರಿ ತೊಗೊಂಡ್ರು. ಅವರಿಗೆ ನನ್ನ ಕಡೆಯಿಂದ ಅಂದರೆ 2300 ರೂಪಾಯಿ ಆಗಿತ್ತು ಅವ್ರದ್ದು ಬಿಲ್ ಬಂದು, ಸಾರಿ ಮತ್ತು ಬ್ಲೌಸ್ದೆಲ್ಲ ಬಂದು. ಅವ್ರಿಗೋಸ್ಕರ ಅಂತೇಳಿ ಒಂದು ಗಿಫ್ಟ್ ಕೂಡ ಕೊಟ್ಟೆ ನಾನು. ಇಷ್ಟುವರೆಗೂ ನಾನು 2000 ಸಮಥಿಂಗ್ ಯಾರು ಮಾಡ್ಕೊಂಡಿರ್ತಾರೆ ಕೆಲವು ಎಲ್ಲರಿಗೂ ಕೂಡ ನಾನು ಕೊಟ್ಟಿದ್ದೀನಿ. ಆದರೆ ಅದನ್ನೇನು ಇಡೋ ಮಾಡ್ಕೊಂಡಿಲ್ಲ ನಾನು. 2 ಬ್ಯಾಂಗಲ್ಸ್ ಇದ್ದು ಆಯಿತಾ, ಆ ಬ್ಯಾಂಗಲ್ಸ್ ನಾನು ಅವ್ರಿಗೇನು ಹೇಳಿರಲಿಲ್ಲ ನಾನು ಇವ್ನು ಬ್ಯಾಂಗಲ್ಸ್ ಕೊಡತ್ತೀನಿ ನಿಮ್ಗೆ ಅಂತೇಳಿ. ನಾನು ಪ್ರೀತಿಯಿಂದ ಕೊಟ್ಟೆ ನಾನು, ಇರಲಿ 2000 ಸಮಥಿಂಗ್ ಮಾಡ್ಕೊಂಡಿದ್ದಾರಲ್ಲ ಅಂತೇಳಿ. ಒಳ್ಳೆ ಬ್ಯಾಂಗಲ್ಸ್, ಕಲರ್ ಏನು ಸೇಡ್ ಆಗಲ್ಲ ಅದು. ಒಟ್ನಲ್ಲಿ 2000 ಸಮಥಿಂಗ್ ಯಾರ್ಯಾರೆಲ್ಲ ಮಾಡ್ಕೊಂಡಿರ್ತೀರ ಅವ್ರಿಗೆಲ್ಲ ಗಿಫ್ಟ್ ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾನು ಕಳಿಸ್ಕೊಟ್ಟಿದ್ದೀನಿ. ಮತ್ತು ನೋಡಿ ಇದರಲ್ಲಿ ಇಷ್ಟು ಕಲರ್ಸ್ ಅವೈಲಬಲ್ ಅದಾವೆ. ನಾಳೆಗೆ ಇಡೋ ಯಾರೆಲ್ಲ ನೋಡ್ತೀರಿ ಬೇಕು ಅನ್ನೋರು, ಇದನ್ನೇನು ನಾನು ಮತ್ತೆ ಇಡೋ ಮಾಡೋಕ್ಕೆ ಹೋಗೋದಿಲ್ಲ ಸಪ್ರೇಟಾಗಿ. ಸೊ ಬೇಕು ಅನ್ನೋರು ಪಟ ಪಟ ಬೇಕಂದರೆ ಇಷ್ಟೇ ಇರೋದು ಸ್ಟಾಕು. ಆದರೆ ಇದರಲ್ಲಿ ಒಂದು ಸ್ವಲ್ಪ ಪ್ರೀ ಬುಕ್ಕಿಂಗ್ ಆಲ್ರೆಡಿ ಆಗಿದ್ದಾವೆ ಅಂತ ಹೇಳಿದ್ನಲ್ಲ, ಅವನ್ನೆಲ್ಲ ಡಿಸ್ಪ್ಯಾಚ್ ನಾಳೆ ಆಗ್ತಾವೆ. ಒಂದೊಂದು ಕಲರಲ್ಲಿ ಎರಡೆರಡು ಅಂದರೆ ಒಂದು ಕಲರಲ್ಲಿ 2 ಕ್ವಾಂಟಿಟಿ ಒಳಗದಾವೆ. ಇನ್ನು ಬಾಟಲ್ ಗ್ರೀನ್ ಆಗಿರ್ಬೋದು, ಪ್ರತಿಯೊಂದು ಒಂದೊಂದರೊಳಗೆ ಒಂದೊಂದೇ ಕಲರ್ ಇರೋದು, ಸಿಂಗಲ್ ಪೀಸ್ ಐತಿ. ಒಂದೊಂದರಲ್ಲಿ ಮಾತ್ರ ನೋಡಿ ಇದು ಆಕಾಶ್ ನೀಲಿ ಐತಲ್ಲ, ಇದರಲ್ಲಿ ಒಂದು 3 ಕಲರ್ ಏನೋ ಅವೈಲಬಲ್ ಅಂದರೆ ಒಂದೇ ಕಲರಲ್ಲಿ 3 ಕ್ವಾಂಟಿಟಿ ಒಳಗದಾವು. ಮತ್ತು ಇನ್ನು ಇದು ಐತಾ, ಇದು ರೆಡ್, ಮತ್ತು ಇದು ಒಂದು ಸ್ವಲ್ಪ ತಿಳಿ ಅಂತ ಹೇಳ್ತೀವಲ್ಲ, ಆ ಥರ ತಿಳಿ ರೆಡ್ ಅನ್ಕೊಳಕತ್ತೀನಿ. ಸೊ ಕನ್ಫ್ಯೂಸ್ ಆಗತ್ತೇನೋ ಒಟ್ಟಿನಲ್ಲಿ. ಇದು ನೋಡಿ ಪಿಂಕ್, ಸರಿನಾ? ಪಿಂಕಲ್ಲಿ ಒಂದೇ ಐತೆ ಅನ್ಕೋತೀನಿ. ಒಂದು ಬುಕ್ಕಿಂಗ್ ಆಗೈತೆ. ಅಂದರೆ ಒಂದೊಂದರಲ್ಲಿ ನಾನು 2 ಪೀಸ್ 3 ಪೀಸ್ ಎಲ್ಲ ತರಿಸಿದ್ದೆ. ಬುಕ್ಕಿಂಗ್ ಇದ್ವಲ್ಲ ಆಲ್ರೆಡಿ, ಅವನ್ನೆಲ್ಲ ಬರೆದಿಟ್ಟು. ಸೊ ಮಕ್ಕಳೆಲ್ಲ ಅದನ್ನ ಹೆಲ್ಪ್ ಮಾಡತ್ತಿದ್ರು, ಮಕ್ಕಳೆಲ್ಲ ಬರೆಯತ್ತಿದ್ರು. ಇದನ್ನು ಮಾತ್ರ ನಾನು ಹಾಫ್ ರೇಷ್ಮೆ ಸಾರಿ ಐತಾ, ಇದು ಹಾಫ್ ರೇಷ್ಮೆ ಸಾರಿ ಅಂತ ಕರಿತೀವಲ್ಲ, ಇದನ್ನ ನಾನು ವಿಡಿಯೋನೇ ಮಾಡಿಲ್ಲ. ಇದರಲ್ಲಿ ಒಂದು 6 ಪೀಸ್ ಅಷ್ಟೇ ಹಾಕ್ಸಿದ್ದೆ ನಾನು. ನಾನು ಗ್ರೂಪಿಗೆ ಹಾಕಿರ್ತೀನಿ ನೋಡಿ, ಗ್ರೂಪಲ್ಲಿ ಮತ್ತು ಇನ್ನು ಊರಲ್ಲೇ ತೊಗೊಂಡು ಹೋಗಿದ್ದು. ಇದು ಸಿಂಗಲ್ ಪೀಸ್ ಅಷ್ಟೇ ಇರೋದು. ಬೇಕು ಅಂದರೆ ಇದನ್ನು ತೊಗೊಳ್ಳಿ, ಒಂದೇ ಪೀಸ್ ಇರೋದು ಇದು. ಜಸ್ಟ್ ಇಲ್ಲ ಅಂದರೆ ನಾನೇ ಯೂಸ್ ಮಾಡ್ಕೊತೀನಿ. ನನಗೂ ಕೂಡ ರೇಷ್ಮೆ ಸಾರಿ ಇಲ್ಲ, ಆ ರೇಷ್ಮೆ ಸಾರಿ ಅಂತೀವಲ್ಲ ಅವು ಇಲ್ಲ. ಇದು ಬಂದು ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಬೇಕು ಅಂದರೆ ಬೇಕಾದ್ರೆ ಹೇಳಿ, ನಾನು ಸ್ಕ್ರೀನ್ಶಾಟ್ ತೆಗೆದು ಹಾಕಿ ಅದರ ರೇಟ್ ಹೇಳ್ತೀನಿ ಅಂತ ಆಯಿತಾ. ಇಷ್ಟು ಅದ್ರೊಳಗಂಕರು ಇಷ್ಟು ಕಲರ್ಸ್ ಅಂಕರು ಅವೈಲೇಬಲ್ ಅದಾವೆ ಮೈಸೂರು ಕ್ರೇಪಲ್ಲೇ. ಇನ್ನು ವೈಟ್ ಬ್ಲೌಸ್ ಯಾರ್ಯಾರಿಗೆಲ್ಲ ಬೇಕು, ಸೊ ಹೋಲ್ಸೇಲ್ ರೇಟು ಅಂದರೆ ಸಿಂಗಲ್ ರೇಟು ಒಂದೇ ಆಗಿರುತ್ತೆ, 150 ರುಪೀಸ್ ಆಗಿರುತ್ತೆ ಇದಕ್ಕೆ. ಅಂದರೆ ಹೋಲ್ಸೇಲಿಗೆ ಕೂಡ ಒಂದೇ ರೇಟ್ ಆಗುತ್ತೆ, ಇನ್ನು ಸಿಂಗಲ್ ಪೀಸ್ ತೊಗೊಂಡ್ರು ಕೂಡ ಒಂದೇ ರೇಟ್ ಆಗಿರುತ್ತೆ.
ಈಗ ಇವತ್ತ ಜಾಸ್ತಿ ತಂಡ ಐತೆ ಅಂತ ಹೇಳಿದ್ನಲ್ಲ ಸರ್, ಅದಕ್ಕೆ ಸ್ಕೂಲ್ ಐತೆ.
ಜಾಸ್ತಿ ತಂಡಿದ್ದಕ್ಕೆ ರಜೆ ಕೊಟ್ಟಾರನ? ಹೌದಾ, ನಂಬೇಕಣ ಇದನ್ನೆಲ್ಲ. ಇವಾಗ ಹೋಗಿ ಬದಾಮಿಗೆ ನನಗೆ ಹೋಗಕ್ಕೆ ಆಗತ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಪಾರ್ಸಲ್ ಇವತ್ತ ನಮ್ಮ ಸಮೂ ಸರ್ ತೊಗೊಂಡು ಹೊಂಟಾರ ಹಾಕಿ ಬರಾಕ. ಏನು ಬೇಕಾ? ಜಾಕೆಟಾ? ನೋಡು ಅಲ್ಲಿರ್ಬೇಕು ನೋಡಿ ಒಳಗೆ. ಅಷ್ಟು ಓಪನ್ ಮಾಡೈತೆ ಇವನು. ಇನ್ನು ಶೂಟ್ರ್ ಹಾಕ್ಕೊಂಡು ಹೋಗಿ ಹುಷಾರಾಗಿ ಕೊಟ್ವಾ, ಅಂಗಡಿಗೆ ಹೋಗಿ ಕೊಟ್ವಾ. ಹ್ಞೂ, ಬ್ಯಾಗ್ ತೊಗೊಂಬ, ಅದನ್ನು ರೊಕ್ಕ ಕೊಡ್ತೀನಿ. ಹ್ಞೂ ಸರಿ ಹೋಗ್ಬಾ. ನೀ ಕಳ್ಕೊಂಡೆ ಅಂದ್ರೆ ಸಮು ಹೆಂಗೆ ಮಾಡ್ಲಾಡ? ಹಾಂ, ಹೆಂಗೆ ಹುಡುಕ್ಲಿ ನಿನ್ನ ಸಮು? ಇದ ಫಸ್ಟ್ ರೌಂಡ್ ಹೊಂಟಿದ್ದ ಪಾರ್ಸಲ್ ಹಾಕಿ ಬರೋಕೆ. ಇವತ್ತು ನನಗೆ ಬೇರೆ ಕೆಲಸ ಐತೆ, ಅದಕ್ಕೆ ಇವನು ಕಳ್ಸಾಕತ್ತೀನಿ ಸಣ್ಣ ಮಗನ್ನ. ಸಾಕನ? ಭಾಳ ಆಗಲಿಲ್ಲ ಸಮು. ಸರಿ ಹೋಗಿ ಬಾ, ಟೈಮ್ ಆಕೈತೆ. ಹುಷಾರ ಹುಷಾರ ಹೋಗು.
ಇನ್ನೊಂದು 2 ರೂಪಾಯಿ ಇದ್ರೆ ಕೊಡು ಮಮ್ಮಿ.
ಯಾಕೆ? ಇವತ್ತು ಸಿಕ್ಕಾಪಟ್ಟೆ ಕೋಲ್ಡ್ ಐತಿ ಫ್ರೆಂಡ್ಸ್, ಮಕ್ಳಿಗೆ ಹಂಗಂತ ರಜೆನ ಕೊಟ್ಟಿದ್ರು ಇವತ್ತು. ಇನ್ನು ಬೆಳಗ್ಗೆಯಿಂದ ಅಷ್ಟೇ ವಿಡಿಯೋ ಮಾಡಿದ್ದು, ಮತ್ತು ಸಾಯಂಕಾಲ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಇವತ್ತು ಅಮಾವಾಸ್ಯೆ ಆದ ಕಾರಣಕ್ಕೆ ನಿನ್ನೆಲ್ಲ ಪೂಜೆ ಮಾಡಿದ್ವಲ್ಲ, ಶುಕ್ರಗೌರಿ ಪೂಜೆನ, ಅದನ್ನೆಲ್ಲ ಇನ್ನೂ ಇಳಿಸಿರ್ಲಿಲ್ಲ. ಇವತ್ತು ಅಮಾವಾಸ್ಯೆ ಅಲ್ಲ, ಹಾಗಾಗಿ ಇಳಿಸ್ಲಿಲ್ಲ ನಾವು.
ಅಮಾವಾಸ್ಯೆ ದಿವಸ ಕಳಿಸ್ಬಾರ್ದು ಲಕ್ಷ್ಮಿನ ಅಂತೇಳಿ. ಇನ್ನು ಇವತ್ತು ಭಾಳ ಕೋಲ್ಡ್ ಐತಿ. ಇವತ್ತು ಎಷ್ಟು ಸತಿ ನಾನು ಚಹಾ ಕುಡ್ದಿನೋ ಲೆಕ್ಕಕ್ಕೆ ಇಲ್ಲ, ಒಂದು 3 ಸತಿ 4 ಸತಿ ಅಂಕರು ಆಗೋಗ್ಬಿಟ್ಟೈತೆ. ಇನ್ನು ಸಾಯಂಕಾಲ ಆಗಿ ಪೂಜೆ ಮಾಡಿಬಿಟ್ಟು ಇನ್ನು ಲಕ್ಷ್ಮಿನ ಇಳಿಸ್ಬಿಡೋಣ ಅಂತೇಳಿ ಅನ್ಕೊಳಕತ್ತೀನಿ. ಇವತ್ತು ಅಮಾವಾಸ್ಯೆ ಅಂತ ಬೆಳಗ್ಗೆನೇ ಎದ್ದು ಮತ್ತೊಂದು ನೈವೇದ್ಯ ಮಾಡಿಬಿಟ್ಟು ಶಾವ್ಗೆ ಪಾಯಸ ಮಾಡಿಬಿಟ್ಟು ಇನ್ನು ಎಡೆ ಹಿಡಿದು ಬೆಳಗ್ಗೆ ಕಾಯೆಲ್ಲ ಒಡೆದು ಆಗಿತ್ತು. ಇನ್ನು ಇನ್ನು ಇಡೀ ದಿವಸ ಇಡಬಾರ್ದು ಅಂತೇಳಿ ಇನ್ನು ಸಾಯಂಕಾಲ 6 ಗಂಟೆ ಆಗಿತ್ತು ಆಯಿತಾ. ಅಮಾವಾಸ್ಯೆ ಎಲ್ಲ ಮುಗಿದೋಗಿತ್ತಲ್ಲ, ಹಂಗಾಗಿ ಇಳಿಸ್ಬೇಡಣ ಲಕ್ಷ್ಮಿನ, ಮತ್ತು ಇನ್ನೂ ಇಡೀ ರಾತ್ರಿ ಎಲ್ಲ ಇಡೋದು ಬೇಡ ಅಂತ ಅಂದ್ಕೊಂಡು ಅಮಾವಾಸ್ಯೆ ಎಲ್ಲ ಹೆಂಗೋ ಮುಗಿದೋಗಿತ್ತಲ್ಲ, ಅಮಾವಾಸ್ಯೆ ನಾವು ಮುಗಿಸ್ಬಿಟ್ಟಿದ್ವಿ. ಹಾಗಾಗಿ ಇನ್ನೂ ಸಾಯಂಕಾಲ ಪೂಜೆ ಮಾಡಿಬಿಟ್ಟು ಲಕ್ಷ್ಮಿನ ಇಳಿಸ್ಬಿಡೋಣ ಅಂತೇಳಿ. ನಮ್ಮ ಕಡೆ ಎಲ್ಲ ಇಳಿಸ್ಬಿಡೋದು ಲಕ್ಷ್ಮಿನ ಅಂತ ಅಂದ್ರೆ ಕೂಡ್ಸಿರ್ತೀವಲ್ಲ, ಲಕ್ಷ್ಮಿ ಇಳಿಸ್ಬಿಡೋದು ಅಂತೇಳಿ ಅಂತಾರೆ. ನಿಮ್ಮ ಕಡೆ ಏನಂತಾರ ನನಗೆ ಗೊತ್ತಿಲ್ಲ. ಒಂಥರ ಪೂಜೆ ಮಾಡುವಾಗ ಏನೋ ಎಕ್ಸೈಟ್ಮೆಂಟಲ್ಲಿ ಮಾಡಿಬಿಡ್ತೀವಿ. ಇನ್ನು ಲಕ್ಷ್ಮಿನ ಅಲಂಕಾರ ಮಾಡಿ ಇಳಿಸೋದಂದ್ರೆ ಒಂದು ಸ್ವಲ್ಪ ಬೇಜಾರಾಗ್ತೈತಿ, ಹಿಂಗೆ ಇಡೀ ವರ್ಷ ಕುಂದ್ರಿಸ್ಬೇಕು ಅಂತ ಏನೋ ಹೆಣ್ಮಕ್ಳಿಗೆ ಒಂದು ಆಸೆ, ಒಂದು ಶುಕ್ರಗೌರಿ ಒಂದು ದೀಪಾವಳಿ ಬಂತಂದ್ರೆ ಲಕ್ಷ್ಮಿನೇನೋ ಅಲಂಕಾರ ಮಾಡ್ತಾರೆ. ಬಟ್ ನಾನು ಅಷ್ಟು ಅಲಂಕಾರ ಎಲ್ಲ ಮಾಡೋದಿಲ್ಲ, ನನಗೆ ಹೆಂಗಾಗುತ್ತೋ ಎಷ್ಟು ಸಿಂಪಲ್ ಆಗಿರುತ್ತೋ ಅಷ್ಟೇ ಸಿಂಪಲ್ಲಾಗಿ ನಾನು ಮಾಡ್ತೀನಿ. ಈ ಸತಿ ಒಂದು 2-3 ದಿವಸ, ಒಂದು 2-3 ವರ್ಷ ಆಯಿತು ಅಷ್ಟೆ ಈ ಥರ ನಾನು ಎಲ್ಲ ಕಳಸಕ್ಕೆಲ್ಲ ಸೀರೆ ಉಡ್ಸಕತ್ತಿ. ಮುಂಚೆಲ್ಲ ಕಳಸಕ್ಕೆಲ್ಲ ಸೀರೆ ಉಡಿಸ್ತಿರ್ಲಿಲ್ಲ ನಾನು, ಮುಂಚೆ ಬೇರೆ ರೀತಿನೇ ಮಾಡ್ತಿದ್ದೆ. ಅಂದ್ರೆ 3 ವರ್ಷ ಆಯಿತು ನಾನು ಸೀರೆ ಉಡ್ಸಕತ್ತಿ. ನಾನು ಮಾಡಾಕತ್ತಿದ್ದಂದ್ರೆ ದೀಪಾವಳಿಗೆ ನಾವೆಲ್ಲ ಮಾಡ್ತೀವಲ್ಲ, ಲಕ್ಷ್ಮಿಗೆಲ್ಲ ಮಾಡ್ತೀವಲ್ಲ, ಇದು ಶುಕ್ರಗೌರಿ ಮಾಡಕತ್ತಿ ಈಗ 5 ವರ್ಷ ಆಯಿತು. ಇದಕ್ಕಿಂತ ಮುಂಚೆ ನಾನು ದೀಪಾವಳಿ ಎಲ್ಲ ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಿದ್ವಲ್ಲ, ದೀಪಾವಳಿಗೆಲ್ಲ ಹಿಂಗೆ ಲಕ್ಷ್ಮಿಗೆಲ್ಲ ಸೀರೆ ಎಲ್ಲ ಉಡಿಸ್ತಿರ್ಲಿಲ್ಲ, ಕಳಸಕ್ಕೆಲ್ಲ ಸೀರೆ ಉಡಿಸ್ತಿರ್ಲಿಲ್ಲ. ಸಿಂಪಲ್ಲಾಗಿ ಹೆಂಗಿರುತ್ತೋ ಹಂಗೆ ಮಾಡ್ತಿದ್ದೆ ನಾನು. ಅದನ್ನು ಯಾವಾಗಲಾದ್ರೂ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹೆಣ್ಮಕ್ಳಿಗೆ ನೋಡಿರಿ, ಇದು ಮೈಸೂರು ಕ್ರೇಪ್ ಸಿಲ್ಕ್ ನಿಮ್ಗೆ ಹಿಂದಿನ ವಿಡಿಯೋದೊಳಗನ ಹೇಳಿದ್ದೆ ನಾನು, ಸ್ಮಾಲ್ ಬಾರ್ಡ್ರಲ್ಲಿ ನಾನು ಒಂದು ತೊಗೊಂಡೀನಿ ಅಂತೇಳಿ. ಫುಲ್ ಎಕ್ಸೈಟ್ಮೆಂಟ್ ಒಳಗೆ ಅದೀನಿ ನಾನು ಕೂಡ ಈ ಸ್ಯಾರಿದ ಸ್ಟಿಚ್ ಮಾಡಿಸಿ, ಬ್ಲೌಸ್ ಸ್ಟಿಚ್ ಮಾಡಿಸಿ ಹಾಕೋಬೇಕಂತೇಳಿ. ಎಷ್ಟೋ ನಮ್ಮ ಹತ್ರ ಸ್ಯಾರಿ ಇರಲಿ ಬಿಡಲಿ, ಅಂದ್ರೆ ಸೀರೆಗಳದ್ದು ಅಂಗಡಿನ ಐತಿ ಅಂತಂದ್ರೆ ಏನೋ ಒಂದು ನಮಗಂತ ಒಂದು ಸೀರೆ ತೊಗೊಂಡ್ಮೇಲೆ ಅದನ್ನ ಫಸ್ಟ್ ಹೆಣ್ಮಕ್ಳದ್ದು ಏನೋ ಆಸೆ ಏನೋ ಗೊತ್ತಿಲ್ಲ, ಎಲ್ಲರಿಗೂ ಹಿಂಗೆ ಎಲ್ಲರೂ ಹಿಂಗೆ ಇರ್ತಾರೋ ಅಥವಾ ನಾನು ಹಿಂಗೋ ಅಂತ ಗೊತ್ತಿಲ್ಲ. ಹೊಸ ಬಟ್ಟೆ ಅಂತ ನನಗಂತ ನಾನು ತೊಗೊಂಡ್ಮೇಲೆ ಅದನ್ನು ಫಸ್ಟ್ ಉಟ್ಕೊಂಡು ಫೀಲ್ ಮಾಡ್ಕೊಂಡ್ಬಿಡ್ಬೇಕು ನನಗೆ ಅನಿಸುತ್ತೆ ಆ ರೀತಿ. ಸೊ ಗೊತ್ತಿಲ್ಲ, ಬಾಗಲ್ ತೋರಣನ ಇಲ್ಲಿ ಶಿಫ್ಟ್ ಮಾಡಿದೆ ನಾನು ಹೊರಗೆ ಆಚೆ.
ಅಲ್ಲಿ ತೆಗೆದ ತೋರಣ ಇಲ್ಲಿ ಹೊರಗೆ ಹಾಕಿದ್ದೀನಿ ರೀ ಮೇನ್ ಡೋರಿಗೆ. ಅಲ್ಲಿ ಅಷ್ಟು ಸೂಟ್ ಆಗಲಿಲ್ಲ, ಹೊರಗನ ಭಾಳ ಚಂದ ಕಾಣ್ತೈತಿ ಅನ್ನಿಸ್ತು. ಹಾಗಾಗಿ ಇಲ್ಲಿ ಹಾಕಿದ್ದು, ಹೊರಗೆ ತೊಗೊಂಬಂದು ಹಾಕಿದ್ದೆ. ಪೂಜೆ ಇಳಿಸಿದ ತಕ್ಷಣ ಲಕ್ಷ್ಮಣನ ಇಳಿಸಿದ ತಕ್ಷಣ ಅಲ್ಲಿ ಇಲ್ಲಿ ತೊಗೊಂಬಂದು ಹಾಕಿದ್ದೆ ನೋಡಿರಿ. ಇದು ಹಿಂಗೆ ಕಾಣ್ಸಾಕತ್ತೈತೆ, ಇಲ್ಲೇ ಚಂದ ಕಾಣಿಸುತ್ತೆ ಅಂತ ಅನ್ನಿಸ್ತು ನನಗೆ. ನನಗೆ ಯಾವಾಗ ಇದು ಸಾರಿ ಸೀರೆದು ಬ್ಲೌಸ್ ಸ್ಟಿಚ್ ಮಾಡಿ ಸಾಕೋತೀನಿ ಅಂತ ಅನ್ಸಾಕತ್ತೈತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಸಣ್ಣ ಪುಟ್ಟದಾಗಿತ್ತು, ಪುಟ್ಟದಾಗಿ ವಿಡಿಯೋ ಆಗಿತ್ತು. ಪುಟ್ಟದಾಗಿ ಏನೋ ಇವತ್ತು ಬೆಳಗ್ಗೆಯಿಂದ ಯಾವುದೋ ಲಾಕ್ಸ್ ಯಾವುದೋ ಇದನ್ನು ಮಾಡ್ಕೊಂಡಿರೋದೆಲ್ಲ ನೋಡಾಕತ್ತಿರ್ಬೋದು. ಇಲ್ಲಿ ಕಣ್ಣೆಲ್ಲ ಹೆಂಗಾಗಿತ್ತು, ಸರಿಯಾಗಿ ನಿಂತಿಲ್ಲ. ಇಷ್ಟ ಆಗಿತ್ತು ಫ್ರೆಂಡ್ಸ್, ಪುಟ್ಟದಾಗಿರೋ ವಿಡಿಯೋ ಆಗಿತ್ತು. ಸೊ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಳತ್ತೀನಿ. ಎಲ್ಲ ತೆಗೆದಿಟ್ಟೆ ನಾನು, ಲಕ್ಷ್ಮೀ ಪೂಜೆ ಸಾಮಾನ್ದೆಲ್ಲ ತೆಗೆದಿಟ್ಟೆ. ಸೊ ಇಲ್ಲೆಲ್ಲ ವಸ್ತುಗಳನ್ನ ಜೋಡಿಸಿದೆ. ಇಲ್ಲೆಲ್ಲ ಪೂಜೆದ ಲಕ್ಷ್ಮಣೆಲ್ಲ ಇಳಿಸಿ ಇನ್ನು ಅವಕ್ಕೊಕ್ಕ ಎಲ್ಲ ಸಾಮಾನು ಎಲ್ಲ ಮೆಟ್ಟಾಗಿ ಜೋಡಿಸಿದ್ನ. ಇನ್ನು ನಿನ್ನೆ ಮಾಡಿರುವಂಥ ಪಾವ್ ಕೆಜಿ ಮಾಡಿರುವಂಥ ಹೋಳ್ಗೆನ ಇನ್ನು ಮುಖ್ಯವು. ಇನ್ನೇನಾದ್ರು ಚಪಾತಿ ಏನರ ಊಟಕ್ಕೆ ಮಾಡ್ಬೇಕು ಅಷ್ಟೇ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಪುಟ್ಟದಾಗಿತ್ತು, ವಿಡಿಯೋ ಇಷ್ಟ ಆಗೈತಿ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು, ನೀವೆಲ್ಲ ಹೆಂಗೆ ಆಚರಿಸ್ತೀರಿ ಹಬ್ಬ ಎಲ್ಲ ಅಂತೇಳಿ ನನಗೂ ಕೇಳಿ ಖುಷಿ ಆಗ್ತೈತಿ. Okay friends, tata, bye.